ರಿಸಲ್ಟ್ ಬಂದಿರುವ ವಿದ್ಯಾರ್ಥಿಗಳಿಗೆ ಗೌರವ ಸನ್ಮಾನ ಕಾರ್ಯಕ್ರಮದಲ್ಲಿ ಸುಂದರವಾಗಿ, ಅದ್ಭುತವಾಗಿ, ಒಳ್ಳೆಯ ರೀತಿಯಿಂದ ಮಾತನಾಡಿರುವ ಕಾರ್ಯಕ್ರಮ ಉದ್ಘಾಟಕರು, ಯುವ ಉತ್ಸಾಹಿಗಳಾಗಿರುವಂಥ ಮಹೇಶ್ ಪಾಟೀಲ್ ತಹಸೀಲ್ದಾರ್ ಸಾಹೇಬ್ರೆ, ಅದೇ ರೀತಿ ಇನ್ನೋರ್ವ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳಾಗಿರುವಂಥ ತಾಲೂಕಿನ ಸಿಪಿಐಗಳಾಗಿರುವಂಥ ರಘುವೀರ್ ಸಿಂಗ್ ಠಾಕೂರ್ ಸರ್ ಅವರೇ, ಹಾಗೂ ಸ್ಕ್ಯಾನಿಂಗ್ ಕಮಿಟಿಯ ಅಧ್ಯಕ್ಷರು, ಬಸವ ಬಳಗ ಜಿಲ್ಲಾ ಅಧ್ಯಕ್ಷರು ಜುಮ್ಮಾ ಸರ್ ಅವರೇ, ಈ ಒಂದು ಭಾಗದಲ್ಲಿ ಒಳ್ಳೆಯ ಪತ್ರಿಕೆಯ ಮಾಧ್ಯಮದಲ್ಲಿ ಒಳ್ಳೆಯ ರೀತಿಯಿಂದ ಸೇವೆ ಸಲ್ಲಿಸುತ್ತಿರುವ ಹನುಮಂತ ಸ್ವಾಮಿ ಸರ್ ಅವರೇ, ಆತ್ಮೀಯ ಸೋದರ ಮಲ್ಲಪ್ಪ ಗೌಡ ಅವರೇ, ಇನ್ನೋರ್ವ ಹೋರಾಟಗಾರ ಸತೀಶ್ ಹೋಗಿ ಅವರೇ, ಮತ್ತು ನಮ್ಮ ತಾಲೂಕು ಸಂಚಾಲಕರಾಗಿರುವಂಥ ಜಯಪ್ರಕಾಶ್ ಟೂರ್ ಅವರೇ, ಮತ್ತು ಗಾಳಪ್ಪ ಶಂಬಿಳಿ ಅವರೇ, ರವಿಕುಮಾರ್ ಉತ್ಕಾರ ಸರ್ ಅವರೇ, ಪತ್ರಿಕಾ ಮಾಧ್ಯಮದ ನಮ್ಮ ಸ್ವಾಮಿ ಸರ್ ಅವರೇ, ಇಲ್ಲಿರುವಂಥ ಎಲ್ಲ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವಂಥ ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಅಭಿನಂದನೆ. ಈ ಕಾರ್ಯಕ್ರಮದ ಪರವಾಗಿ ಧನ್ಯವಾದ ಸಲ್ಲಿಸಿ, ಈ ರೀತಿಯಿಂದ ನಮ್ಮ ತಹಸೀಲ್ದಾರ್ ಸಾಹೇಬರು ಮತ್ತು ಸಿಪಿಐ ಸಾಹೇಬರು ಬಹಳ ಉತ್ತಮ ರೀತಿಯಲ್ಲಿ ತಮಗೆ ಏನೇನು ಮಾಡಬೇಕು, ಹೇಗಿರಬೇಕು ಅಂತ ತಿಳಿಸ್ಕೊಟ್ಟಿದ್ದಾರೆ. ಇವತ್ತು ವಿಶೇಷ ಉದಾಹರಣೆ ಅವರಿದ್ದಾರೆ ನಮ್ಮ ತಹಸೀಲ್ದಾರ್ ಸಾಹೇಬರು. ಇವತ್ತು ಅವರು ನಮ್ಮ ಜಿಲ್ಲೆದವರೇ ಆದರೂ ಕೂಡ ಬೆಂಗಳೂರಲ್ಲಿ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಮಾಡಿ ಇವತ್ತು ನಮ್ಮ ತಾಲೂಕಿಗೆ ಸೇವೆ ಸಲ್ಲಿಸಿ ಕೆಎಎಸ್ ಅಧಿಕಾರಿಗಳಾಗಿ ಈ ಒಂದು ಸೇವೆ ಸಲ್ಲಿಸುತ್ತಾರೆ. ಅದು ನಿಮ್ಗೆ ಹೇಳಕತ್ತಲ್ಲ, ಯಾಕಂದ್ರೆ ತಾವೆಲ್ಲ ಓದ್ತಾ ಇದ್ದೀರಿ, ತಾವು ಬುದ್ಧಿವಂತಿದ್ದೀರಿ. ಹಾಗಾಗಿ ತಾವು ಕೂಡ ಒಳ್ಳೆಯ ರೀತಿಯಿಂದ ಮುಂದೆ ವಿದ್ಯಾಭ್ಯಾಸ ಕರೆಕ್ಟ್ ಮಾಡಿ ಮತ್ತೆ ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ, ನಮ್ಮ ಕರ್ನಾಟಕ ರಾಜ್ಯಕ್ಕೆ ಒಂದು ಒಳ್ಳೆ ಡಿಸಿನೋ, ಸಿಪಿಐನೋ, ಡಿಎಸ್ಪಿನೋ, ಎಸ್ಪಿನೋ, ಹೀಗೆಲ್ಲ ಒಳ್ಳೆಯ ಅಧಿಕಾರಿಗಳಾಗಿ ಸೇವೆ ಸಲ್ಲಿಸ್ತೀರಿ ಅಂತೇಳಿ ನಾನು ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ಮತ್ತೊಮ್ಮೆ ಶುಭ ಆಗಲಿ, ಮುಂದೆ ಒಳ್ಳೆಯ ವಿದ್ಯಾಭ್ಯಾಸ ಆಗಲಿ ಅಂತೇಳಿ ಕೇಳ್ಕೊತೇನೆ.